ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿನ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ಕನ್ಯಾ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕನ್ಯಾ ರಾಶಿಗೆ ಸೆಪ್ಟೆಂಬರ್ ತಿಂಗಳು ಸಮ್ಮಿಶ್ರ ಫಲಗಳ ಸೂಚಕವಾಗಿ ಬರ್ತಾ ಇದೆ. ಅಲ್ಲಿ ಈ ತಿಂಗಳ ವಾಕ್ಯದಂತೆ ಆದಾಯ ಧನಕ್ಕೆ ಕೊರತೆ ಇಲ್ಲ, ಶತ್ರು ಪೀಡೆ ಸವಾಲುಗಳು ಮುಗಿಯೋದಿಲ್ಲ ಅಂಥೇಳಿ ಅವೆಲ್ಲ ಬರ್ತಿದೆ. ಹಾಗಾಗಿ ನಿಮ್ಮ ಒಂದು ಹಣಕಾಸು, ವೃತ್ತಿ, ಆದಾಯ ಎಲ್ಲೆಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ, ಅದಕ್ಕೇನು ಕೊರತೆ ಇಲ್ಲ. ಆದರೆ ನಿಮಗೆ ವೈಯಕ್ತಿಕವಾಗಿ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಏರುಪೇರುಗಳು, ನಾನಾ ರೀತಿಯ ಸವಾಲು ಸಂಕಷ್ಟಗಳು ಬರುವಂಥದ್ದು, ಶತ್ರುಗಳ ಕಾಟ ಬರುವಂಥದ್ದು, ವಿರೋಧಗಳು ಹೆಚ್ಚಳ ಆಗುವಂಥದ್ದು, ಜೊತೆಗೆ ಮಾನಸಿಕವಾಗಿ ಸ್ವಲ್ಪ ಹಿನ್ನಡೆ ಆಗುವಂಥ ಘಟನೆಗಳು ಜರುಗುತ್ತೆ. ಹಾಗಾಗಿ ಇಲ್ಲಿ ನಿಮಗೆ ಐದು ಅಥವಾ ಆರು ಗ್ರಹಗಳು ಒಂದು ಹಂತದಲ್ಲಿ ನಿಮ್ಮ ವಿರುದ್ಧವಾಗಿರ್ತವೆ. ಕೇವಲ ಎರಡು ಗ್ರಹಗಳು ಅಥವಾ ಮೂರು ಗ್ರಹಗಳಿಂದ ನಿಮಗೆ ಮಾತ್ರ ಬೆಂಬಲ ಸಿಗುತ್ತೆ. ನವಗ್ರಹಗಳಲ್ಲಿ ಕೇವಲ ನಿಮಗೆ ಶುಕ್ರ, ರಾಹು ಮತ್ತು ಮಧ್ಯೆ ಮಧ್ಯೆ ಚಂದ್ರನ ಬೆಂಬಲ ಅಷ್ಟೇ ಸಿಗುತ್ತೆ. ಅದರ ಹೊರತು ಇತರ ಗ್ರಹಗಳು ನಿಮಗೆ ವಿರುದ್ಧವಾಗಿರುತ್ತೆ. ಸೂರ್ಯನಾಗಲಿ, ಮಂಗಳನಾಗಲಿ, ಬುಧ, ಗುರು ಹಾಗೂ ರಾಹುಗಳಲ್ಲಿ ಕೇತು ನಿಮಗೆ ವಿರುದ್ಧವಾಗಿರುವಂಥದ್ದೆಲ್ಲ ಘಟನೆಗಳು ಜರುಗುತ್ತವೆ. ಇವೆಲ್ಲ ಇರುವಾಗ ನೀವು ಈ ತಿಂಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ತನು ಮನ ಧನವನ್ನು ಸ್ವಲ್ಪ ಸಂಯಮವನ್ನು ಕಾಪಾಡ್ಕೋಬೇಕು. ಈ ಗ್ರಹಗಳ ಗೋಚಾರ ಫಲ ಅಂದರೆ ಕೆಲವೊಂದು ಏರಿಳಿತ ಇದ್ದಂಗೆ ಕೆಲವೊಂದು ರಾಶಿಗಳಿಗೆ ಕೆಲವೊಂದು ತಿಂಗಳಲ್ಲಿ ಉತ್ತಮ ಫಲವು, ಕೆಲವೊಂದು ತಿಂಗಳಲ್ಲಿ ಮಧ್ಯಮ ಫಲವು, ಕೆಲವೊಂದು ಸ್ವಲ್ಪ ಪರೀಕ್ಷೆ ಅಥವಾ ಸಂಕಷ್ಟದಂಥ ಫಲಗಳು. ಈಗ ನಿಮಗೆ ಪರೀಕ್ಷಾ ಕಾಲದಂಥ ಫಲಿತಾಂಶಗಳು ಕನ್ಯಾ ರಾಶಿಯವರಿಗೆ ವ್ಯಕ್ತ ಆಗುತ್ತೆ. ಅಲ್ಲಿ ಸೂರ್ಯನಿಂದ ಆರಂಭಿಸಿ ಯಾವ್ಯಾವ ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಪರವಾಗಿವೆ ಅಥವಾ ಯಾವ ಗ್ರಹಗಳು ವಿರುದ್ಧವಾಗಿವೆ ಒಂದೊಂದಾಗಿ ಫಲವನ್ನು ಗಮನಿಸಿದಾಗ, ಸೂರ್ಯನ ವಿಚಾರ ಗಮನಿಸಿದಾಗ ಆರಂಭದಲ್ಲಿ ಸೂರ್ಯನ ಸಿಂಹರಾಶಿಯಲ್ಲಿದ್ದಾಗ ನಿಮಗೆ ವ್ಯಯಸ್ಥಾನವು, ಆಮೇಲೆ ಹದಿನೇಳನೇ ತಾರೀಕಿಗೆ ಸೂರ್ಯನ ಪರಿವರ್ತನೆ ಯಾವುದಾದ್ರು ಜನ್ಮರಾಶಿಗೂ ಬರ್ತಾನೆ. ಈ ಎರಡೂ ಸ್ಥಾನಗಳು ನಿಮಗೆ ವಿರುದ್ಧವಾದ ಫಲಿತಾಂಶವನ್ನು ಕೊಡ್ತವೆ. ವ್ಯಯದಲ್ಲಿರುವಾಗ ಕಷ್ಟ ನಷ್ಟಗಳ ಸಾಧ್ಯತೆ, ಕಲಹಗಳು ಹೆಚ್ಚಳಾಗುವಂಥದ್ದು, ಮಾತಿನ ಚಕಮಕಿ ಹೆಚ್ಚಳಾಗುವಂಥದ್ದು, ತಂದೆ ತಾಯಿ ಕಲಹ, ಬಂಧುಗಳ ಜೊತೆ ಕಲಹ, ಅಥವಾ ಮಾ ಯಾವುದಾದ್ರೂ ಹಿರಿಯ ಮತ್ತು ಕಿರಿಯ ವ್ಯಕ್ತಿಗಳ ಜೊತೆಗೆ ಭಿನ್ನಾಭಿಪ್ರಾಯ, ಮೇಲಾಧಿಕಾರಿಗಳಿಂದ ಕಿರುಕುಳ ಮುಂತಾದೆಲ್ಲ ಅನುಭವಕ್ಕೆ ಬರುತ್ತೆ. ಜೊತೆಗೆ ಪರಸ್ಪರವಾದ ಈ ಹಗೆತನಗಳು, ಶತ್ರುತ್ವಗಳು ಹೆಚ್ಚಳಾಗುತ್ತೆ. ಜೊತೆಗೆ ಯಾವುದಾದ್ರೂ ಕೆ ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸಗಳು ಹಿನ್ನಡೆ ಆಗ್ಬೋದು ಅಥವಾ ಭಾಳಷ್ಟು ಅಲೆದಾಡಿದರೂ ಕೆಲಸ ಕಾರ್ಯಗಳು ಆಗದೇ ಇರುವಂಥದ್ದು ಮುಂತಾದ ಘಟನೆಗಳಾಗ್ತವೆ. ಹಾಗಾಗಿ ಸೂರ್ಯನ ಫಲಿತಾಂಶ ನಿಮಗೆ ಸೆಪ್ಟೆಂಬರ್ನಲ್ಲಿ ಉತ್ತಮವಾಗಿ ಇರೋದಿಲ್ಲ. ಯಾವಾಗ ಮತ್ತೊಮ್ಮೆ ನಿಮ್ಮ ಜನ್ಮರಾಶಿಗೆ ಬರ್ತಾನೆ, ಹದಿನೇಳರಿಂದ ಹದಿನೇಳಕ್ಕೆ ಕನ್ಯಾ ರಾಶಿಗೆ ಪ್ರವೇಶಿಸುವಂಥ ಸೂರ್ಯನಿಂದಾಗಿ ನಿಮಗೆ ಜನ್ಮದ ಸೂರ್ಯನಿಂದಾಗಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಹಿಂದೆ ಇದ್ದಂಥ ಅನಾರೋಗ್ಯ ಮರುಕಳಿಸುವಂಥದ್ದು. ಯಾರಿಗೆ ಬಿ ಪಿ, ಶುಗರು, ಅಸ್ತಮನೋ, ಅಲರ್ಜಿನೋ ಅಥವಾ ಜಾಯಿಂಟ್ ಪೇನೋ, ಬ್ಯಾಕ್ ಪೇನಲ್ಲಿ ಇದ್ದದ್ದು ಅದು ಈಗ ಹದಿನೇಳರ ಬಳಿಕ ಸ್ವಲ್ಪ ಹೆಚ್ಚು ಅದರ ಬಾಧೆ ಕೊಡುವಂಥದ್ದು. ಜೊತೆಗೆ ಯಾವುದಾದ್ರೂ ಕಾರಣವಾಗಿ ನೀವು ಔಷಧಕ್ಕೆ, ಚಿಕಿತ್ಸೆಗೆ, ಆಸ್ಪತ್ರೆಗೆ ಖರ್ಚು ಮಾಡುವಂಥದ್ದು, ಅಲೆದಾಡುವಂಥ ಪರಿಸ್ಥಿತಿಗಳು ಬರುತ್ತೆ. ಜೊತೆಗೆ ಈ ವೃತ್ತಿ ಉದ್ಯೋಗದಲ್ಲಿ ಅಥವಾ ವ್ಯಾಪಾರದಲ್ಲಿ ಇರೋ ಸಾಗಿ ಸ್ವಲ್ಪ ಹಿನ್ನಡೆ, ಕಷ್ಟ ನಷ್ಟಗಳು ಹೆಚ್ಚು, ಖರ್ಚುಗಳು ಹೆಚ್ಚುಗಳಾಗೋದು, ಆದಾಯ ಕೊರತೆ ಆಗ್ಬೋದು. ಹಾಗಾಗಿ ಈ ರವಿಯ ಫಲಿತಾಂಶ ಕನ್ಯಾ ರಾಶಿಯವರಿಗೆ ಸೆಪ್ಟೆಂಬರ್ನಲ್ಲಿ ಪೂರಕವಾಗಿ ಇರುವುದಿಲ್ಲ. ಇನ್ನು ಆ ಬಳಿಕ ಮಂಗಳ ಗ್ರಹ, ಮಂಗಳ ಗ್ರಹದ ವಿಚಾರ ಗಮನಿಸಿದಾಗ ಮಂಗಳ ಗ್ರಹವು ಹಾಗೆ ನಿಮಗೆ ಆರಂಭದಲ್ಲಿ ಅಲ್ಲಿ ನಷ್ಟದಲ್ಲಿಯೂ ಆಮೇಲೆ ನಿಮ್ಮ ಜನ್ಮರಾಶಿಗೂ ಬರುವಂಥ ಒಂದು ಆ ಮಂಗಳನ ಮಂಗಳನ ಫಲಿತಾಂಶ ನಿಮಗೆ ವಿರುದ್ಧವಾಗಿರುತ್ತೆ. ಹಣಕಾಸಿನ ಹರಿವು ಚೆನ್ನಾಗಿರುವುದಿಲ್ಲ. ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಹಿನ್ನಡೆ, ಶತ್ರು ಪೀಡೆಗಳು ಹೆಚ್ಚಳಾಗುವಂಥದ್ದು, ಸಹೋದರರಲ್ಲಿ ಬಂಧುಗಳಲ್ಲಿ ಏನೋ ವಿರೋಧಗಳು ಹೆಚ್ಚಳಾಗುತ್ತೆ. ಅದು ಭೂಮಿ ವಿಚಾರ, ಹಣಕಾಸಿನ ವಿಚಾರ ಕೆಲವೊಮ್ಮೆ ವಿವಾದಗಳು ಮತ್ತೊಮ್ಮೆ ಉಲ್ಬಣ ಆಗುವ ಅಂದರೆ ಹೆಚ್ಚಳ ಆಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಯಾವುದೇ ಪ್ರಯತ್ನದಲ್ಲಿ ನಿಮಗೆ ಸಫಲತೆ ರೇಟ್, ಸಕ್ಸಸ್ ರೇಟ್ ಕಡಿಮೆ ಇರುತ್ತೆ. ಜೊತೆಗೆ ಈಗ ನಿಮಗೆ ಮನಸ್ಸಲ್ಲಿ ಭಯ, ಆತಂಕ ಕಡತೆ, ಚಿಂತೆಗಳು ಹೆಚ್ಚಳಾಗುತ್ತೆ, ಧೈರ್ಯವು ನಿಮಗೆ ಸಾಲದೇ ಇರುತ್ತೆ. ಹಾಗಾಗಿ ಇಲ್ಲಿ ಮಂಗಳನು ಸಹ ನಿಮ್ಮವನ್ನು ಮನಸ್ಸನ್ನು ದುರ್ಬಲಗೊಳಿಸುತ್ತಾನೆ. ಯಾಕಂದರೆ ಮಂಗಳನು ಯಾವಾಗ ಧೈರ್ಯ ತುಂಬುವ ಒಂದು ಗ್ರಹ ಆಗಿರ್ತಾನೆ. ಹಾಗಾಗಿ ಆ ಧೈರ್ಯ ತುಂಬುವ ಮಂಗಳನು ನಿಮಗೆ ಈಗ ಹಿನ್ಮುಖವಾಗಿ ಅವನಿಂದಾಗಿ ನಿಮಗೆ ಅಪಧೈರ್ಯ ಬರ್ಬೋದು, ಮನಸ್ಸಲ್ಲಿ ಅಂಜಿಕೆ ಅಥವಾ ಭಯಗಳು ಹೆಚ್ಚಳ ಆಗ್ಬೋದು. ಹಾಗಾಗಿ ಮಂಗಳವನ್ನು ಸಹ ನಿಮಗೆ ವೈರುಧ್ಯವನ್ನು ಎದುರಿಸಬೇಕಾಗುತ್ತೆ ಸೆಪ್ಟೆಂಬರಲ್ಲಿ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಆರಂಭದಲ್ಲಿ ನಿಮಗೆ ಬುಧನ ಒಂದು ಪೂರಕವಾಗಿರುವುದಿಲ್ಲ. ಆರಂಭದಲ್ಲಿಯೂ ಹಾಗೆ ಬಳಿಕನೂ ಅಷ್ಟೇ ಹನ್ನೆರಡು ಮತ್ತು ಒಂದರ ಸ್ಥಾನ ಆಗಿರುತ್ತೆ. ಆರಂಭದಲ್ಲಿ ಹದಿನಾಲ್ಕರವರೆಗೂ ಆತನು ಸಿಂಹರಾಶಿಯಲ್ಲೂ ಆ ಬಳಿಕ ನಿಮ್ಮ ಜನ್ಮರಾಶಿಗೂ ಬರ್ತಾನೆ. ಎರಡೂ ಸ್ಥಾನಗಳಲ್ಲಿ ಸಹ ನಿಮ್ಮ ರಾಶಿಯಾಧಿಪತಿ ಬುಧನೇ ಆಗಿದ್ದಾನೆ. ಆದರೆ ಈ ರಾಶಿಯಾಧಿಪತಿಯು ಈ ತಿಂಗಳಲ್ಲಿ ನಿಮ್ಮ ಸಹಾಯಕ್ಕೆ ಬರೋದಿಲ್ಲ. ಅವರು ನಿಮ್ಮ ರಾಶಿಗೆ ವಿರುದ್ಧವಾದ ಫಲಿತಾಂಶವನ್ನು ಕೊಡ್ಬೋದು. ಆರೋಗ್ಯದಲ್ಲೂ ಏರುಪೇರು, ಮನಸ್ಸಲ್ಲೂ ಏರುಪೇರು, ಮಾತಿನ ಚಕಮಕಿ, ಪರಸ್ಪರ ಕಲಹಗಳಾಗುವಂಥದ್ದು, ಕಿರಿಯರಲ್ಲಿ ವಿರೋಧಗೊಳಿಸೋದು ಅಥವಾ ಕಿರಿಯ ವ್ಯಕ್ತಿಗಳು ನಿಮಗೆ ಅವಮಾನ ಆಗುವಂಥದ್ದು, ಜೊತೆಗೆ ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾ ಮುಂತಾದ ನಿಮಗೆ ಏನಾದರೂ ಹಿನ್ನಡೆಯ ಒಂದು ಘಟನೆಗಳಾಗುವಂಥದ್ದು ಅಥವಾ ನಿಮ್ಮ ವಿರುದ್ಧ ಏನಾದರೂ ಕಾನೂನು ಕ್ರಮ ಇತ್ಯಾದಿ ಎಲ್ಲ ಬರುವಂಥದ್ದು. ಹಾಗಾಗಿ ಎಲ್ಲವೂ ಸ್ವಲ್ಪ ಗೋಜಲಾಗುವಂತಹ ಘಟನೆಗಳು ಬುಧನಿಂದ ಆಗುತ್ತೆ. ಹಾಗಾಗಿ ಬುಧನು ಸಹ ನಿಮಗೆ ಪೂರಕವಾಗಿರೋದಿಲ್ಲ. ಇನ್ನು ಗುರುವಿನ ವಿಚಾರ ಗಮನಿಸಿದಾಗ ಗುರುವಿನ ಸಹ ನಿಮಗೆ ಪೂರಕವಾಗಿರೋದಿಲ್ಲ, ಗೊತ್ತಿರುತ್ತೆ. ಗುರುಬಲ ನಿಮಗೆ ಈ ವರ್ಷದಲ್ಲಿ ಇರೋದಿಲ್ಲ. ಈ ತಿಂಗಳಲ್ಲಿ ಸಹ ನಿಮಗೆ ಗುರುಬಲದ ಏನೋ ಸಾಧ್ಯತೆ ಇರೋದಿಲ್ಲ. ಹಾಗಾಗಿ ಅಲ್ಲಿನೂ ಹಾಗೆ ನಿಮಗೆ ವಿರುದ್ಧವಾದ ಪರಿಣಾಮ, ವೃತ್ತಿಯಲ್ಲಿ ಹಿನ್ನಡೆ ಆಗುವಂಥದ್ದು, ನಷ್ಟ ಕಷ್ಟಗಳಾಗುವಂಥದ್ದು, ನಂಬಿದವರಿಂದ ಮೋಸ ಆಗುವಂಥದ್ದು, ಯಾವುದೇ ರೀತಿಯ ಹೂಡಿಕೆ ಅಥವಾ ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಏಳುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಆನ್ಲೈನ್ ಆಫ್ಲೈನ್ ಮುಂತಾದ ವಂಚನೆಗೆ ನೀವು ಸಿಲುಕಿಕೊಳ್ಳುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾರ್ಯಾರು ತಮ್ಮ ಒಂದು ಉದ್ಯಮ, ವ್ಯಾಪಾರ, ವೃತ್ತಿಯಲ್ಲಿ ಇರ್ತಾರೆ, ಆ ಒಂದು ವೃತ್ತಿ ಉದ್ಯಮದಲ್ಲಿ ಈಗ ಸವಾಲಿನ ಸಮಸ್ಯೆಗಳು ಬರುವಂಥದ್ದು, ಸಂಕಷ್ಟದ ಸಮಸ್ಯೆ, ಸಾಲದ ಬಾಧೆ ಇತ್ಯಾದಿ ಎಲ್ಲ ಬರುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಈ ಒಂದು ಗುರುವಿನ ಸಹ ನಿಮಗೆ ವಿರುದ್ಧವಾಗಿರ್ತಾನೆ. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ಶುಕ್ರ ನಿಮಗೆ ಪೂರಕವಾಗಿದೆ. ಆಗಲೇ ಹೇಳಿದೆ ನಿಮಗೆ ಶುಕ್ರ ಮತ್ತು ರಾಹು ತಿಂಗಳಿಡೀ ಸ್ವಲ್ಪ ಸಹಾಯಕ್ಕೆ ಬರ್ತಾರೆ, ಉಳಿದ ಯಾವುದು ಗ್ರಹಗಳು ಸಹಾಯಕ್ಕೆ ಬರೋದಿಲ್ಲ. ಹಾಗಾಗಿ ಶುಕ್ರನಿಂದ ನಿಮಗೆ ಲಾಭಸ್ಥಾನದಲ್ಲಿ ಆರಂಭದಲ್ಲಿ ಲಾಭಸ್ಥಾನದಲ್ಲಿಯೂ ಆ ಬಳಿಕ ವ್ಯಯಸ್ಥಾನದಲ್ಲಿ ಇರ್ತಾನೆ. ಹದಿನಾಲ್ಕರವರೆಗೆ ನಿಮಗೆ ಲಾಭಸ್ಥಾನದಲ್ಲಿ ಬರುವಂಥ ಶುಕ್ರನಿಂದಾಗಿ ಹಣಕಾಸಿಗಂತೂ ಕೊರತೆ ಇರೋದಿಲ್ಲ, ಆದಾಯ ನಿರಂತರವಾಗಿ ಬರುತ್ತೆ, ಹಣಕಾಸಿನವರು ಚೆನ್ನಾಗಾಗುತ್ತೆ, ವ್ಯಾಪಾರ ಉದ್ಯಮದಲ್ಲಿ ಹೆಚ್ಚಿನ ಲಾಭಗಳು ಬರುವಂಥದ್ದು, ಜೊತೆಗೆ ಹಿಂದೆ ಮಾಡಿದ ಹೂಡಿಕೆಗೆ ಈಗ ಪ್ರತಿಫಲ ಬರುವಂಥದ್ದು, ಅನಿರೀಕ್ಷಿತ ಲಾಭ, ಆಕಸ್ಮಿಕ ಲಾಭಗಳು ಸಹ ಶುಕ್ರನಿಂದ ಆಗಬಹುದು. ಆದರೆ ಹದಿನೈದರಿಂದ ನಿಮಗೆ ಖರ್ಚುಗಳು ಸಹ ಜಾಸ್ತಿ ಬರುತ್ತೆ. ಯಾವಾಗ ಹದಿನೈದರಿಂದ ಅಲ್ಲಿ ಶುಕ್ರ ಶುಕ್ರನ ರಾಶಿ ಪರಿವರ್ತನೆ ಆಗುತ್ತೆ, ಆತನು ಸಿಂಹರಾಶಿಗೆ ಪ್ರವೇಶಿಸ್ತಾನೆ. ಆವಾಗ ನಿಮಗೆ ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು, ದುಂದು ವೆಚ್ಚ ಮಾಡುವಂಥ ಬುದ್ಧಿ, ದುರುಪಯೋಗ ಮಾಡುವಂಥ ಬುದ್ಧಿಯಲ್ಲಿ ಬರುತ್ತೆ. ಹಾಗಾಗಿ ಅನಿರೀಕ್ಷಿತ ಖರ್ಚನ್ನು, ದುಂದು ವೆಚ್ಚವನ್ನು, ದುರುಪಯೋಗವನ್ನು ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು. ಅದರ ಹೊರತು ನಿಮಗೆ ಹಣದ ಒಂದು ಆದಾಯಕ್ಕೆ ಏನೂ ಕೊರತೆ ಇರೋದಿಲ್ಲ. ಹಣದ ಒಳಹರಿವು ಭಾಳ ಉತ್ತಮವಾಗಿರುತ್ತೆ. ಆದರೆ ನೀವು ಖರ್ಚು ಮಾಡುವಂಥ ವಿಚಾರದಲ್ಲಿ ಸ್ವಲ್ಪ ಯೋಚನೆ ಮಾಡಿ ಖರ್ಚು ಮಾಡಬೇಕಾಗತ್ತೆ. ಇನ್ನು ಶನಿಯ ಮಹಾರಾಜರ ವಿಚಾರ ಗೊತ್ತಿರುವಂತೆ ನಿಮಗೆ ಶನಿ ಮಹಾರಾಜರು ಸಪ್ತಮದಲ್ಲಿರೋದ್ರಿಂದ ಶನಿ ಮಹಾರಾಜರು ಈ ವರ್ಷ ನಿಮಗೆ ಏನೂ ಪೂರಕವಾಗಿರೋದಿಲ್ಲ.
ಆದರೆ ಈಗ ಸದ್ಯದಲ್ಲಿ ಅವರಿಗೆ ವಕ್ರಗತಿ ಇರುವ ಕಾರಣ ಅವರಿಂದ ನಿಮಗೆ ಹೆಚ್ಚಿನ ತೊಂದರೆಗಳು ಅಥವಾ ಅಡ್ಡ ಪರಿಣಾಮಗಳು ಈ ತಿಂಗಳಲ್ಲಿ ಇರೋದಿಲ್ಲ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಸಮಾಧಾನ ಪಡ್ಬೋದು. ಇನ್ನು ರಾಹು ಕೇತುಗಳ ವಿಚಾರ ಗೊತ್ತಿರುವಂತೆ ರಾಹು ನಿಮಗೆ ಪೂರಕವಾಗಿರ್ತಾನೆ. ಶುಕ್ರ ಮತ್ತು ರಾಹು ನಿಮಗೆ ತಿಂಗಳಿಡೀ ಸಹಾಯಕವಾಗಿರ್ತಾರೆ. ಹಾಗಾಗಿ ರಾಹುವಿನಿಂದಾಗಿ ನಿಮಗೆ ಕೆಲವೊಮ್ಮೆ ಉತ್ತಮವಾದ ಫಲಿತಾಂಶ, ಹಣಕಾಸಿನ ಅರಿವಾಗುವಂಥದ್ದು, ಆದಾಯ ಬರುವಂಥದ್ದು, ನಾನಾ ರೀತಿಯಿಂದ ಹಣಕಾಸಿನ ಆದಾಯಗಳು ನಿಮಗೆ ಸಹಾಯಕ ಆಗುವಂಥದ್ದು, ಬಂಧು ಮಿತ್ರರ ಸಹಾಯ ಸಿಗುವಂಥದ್ದು, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಮುಂತಾದ ಉತ್ತಮ ಫಲಗಳು ರಾಹು ನಿಮಗೆ ಕೊಡಲಿದ್ದಾರೆ. ಹಾಗಾಗಿ ರಾಹುವಿನಿಂದ ಬರುವಂಥ ಉತ್ತಮ ಪರಿಣಾಮವನ್ನು ಗ್ರಹಿಸ್ಬೋದು. ಅದೇ ರೀತಿ ಕೆಲವರಿಗೆ ವಿದೇಶದ ಉದ್ಯೋಗ, ವಿದೇಶದ ಉದ್ಯೋಗ ಅವಕಾಶ, ವಿದೇಶದಲ್ಲಿ ಏನಾದರೂ ಹುದ್ದೆ ಅಥವಾ ವಿದೇಶದ ವಿದ್ಯೆಗಾಗಿ ಹೋಗುವಂಥ ಅವಕಾಶ ಇವೆಲ್ಲ ಸಿಗ್ಬೋದಾಗಿದೆ. ಹಾಗಾಗಿ ರಾಹು ನಿಮಗೆ ಬೆಂಬಲವಾಗಿ ಇರ್ತಾನೆ. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ನಿಮ್ಮ ಜನ್ಮರಾಶಿಯಿಂದ ವ್ಯಯದಲ್ಲಿ ಅಥವಾ ಹನ್ನೆರಡನೇ ಮನೆ ಸಿಂಹರಾಶಿಯಲ್ಲಿರುವಂಥ ಕೇತುವಿಂದಾಗಿ ನಿಮಗೆ ಕೆಲವೊಮ್ಮೆ ಹಣಕಾಸಿನ ನಷ್ಟ, ಆಕಸ್ಮಿಕ ಖರ್ಚುಗಳು ಬರುವಂಥದ್ದು, ನಂಬಿಸಿ ಮೋಸ ಹೋಗುವಂಥದ್ದು ಅಥವಾ ಯಾವುದೇ ರೀತಿಯ ಆಮಿಷಕ್ಕೆ ಒಳಗಾಗಿ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು. ಹಾಗಾಗಿ ಅಲ್ಲಿ ನೀವು ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕಾಗತ್ತೆ. ಇವೆಲ್ಲವೂ ಸೂರ್ಯನಿಂದ ಆರಂಭಿಸಿ ಕೇತುವಿನವರೆಗೆ ಒಂಬತ್ತು ಗ್ರಹಗಳು ನಿಮಗೆ ಸೆಪ್ಟೆಂಬರಲ್ಲಿ ಯಾವ ರೀತಿ ಸಹಾಯ ಮಾಡ್ತವೆ, ಯಾರು ಗ್ರಹಗಳು ವಿರುದ್ಧವಾಗಿ ಅನ್ನೋದರ ಒಂದು ನೋಟ ಗಮನಿಸ್ತಾ ಇತ್ತು. ಅಲ್ಲಿ ನಿಮಗೆ ಸಹಾಯಕ ಬರುತ್ತದೆ ಕೇವಲ ಶುಕ್ರ ಮತ್ತು ರಾಹು ಹೊರತು ಇತರ ಏಳು ಗ್ರಹಗಳು ನಿಮಗೆ ವಿರುದ್ಧವಾಗಿರ್ತವೆ. ಇನ್ನು ಒಂಬತ್ತನೆಯದಾಗಿ ನಾವು ಚಂದ್ರನ ಚಲನೆಯನ್ನು ಗಮನಿಸೋಣ. ಚಂದ್ರನು ಕ್ಷಿಪ್ರವಾಗಿ ರಾಶಿ ಬದಲಿಸುವ ಕಾರಣ ಎರಡೆರಡು ದಿನಕ್ಕೂ ಅದರ ಒಂದು ಫಲಿತಾಂಶ ಬೇರೆ ಬೇರೆಯೇ ಇರುತ್ತೆ. ಯಾವ್ಯಾವ ಡೇಟ್ಗಳು ನಿಮಗೆ ಚಂದ್ರನು ಅನುಕೂಲವಾಗಿದ್ದಾನೆ, ಯಾವ ದಿನಗಳಲ್ಲಿ ಚಂದ್ರನು ವಿರುದ್ಧವಾಗಿರ್ತಾನೆ ಗಮನಿಸೋಣ. ಆರಂಭದ ನಿಮಗೆ ಸು ಸೆಪ್ಟೆಂಬರ್ ಒಂದನೇ ತಾರೀಕು ಚಂದ್ರನ ವಿಶೇಷ ಬೆಂಬಲ ಇರುತ್ತೆ. ಯಶಸ್ಸು, ಕೀರ್ತಿ, ಜಯ, ಲಾಭ ಬರಲಿದೆ. ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿ ಬರಲಿದೆ ಆರಂಭದ ಒಂದನೇ ತಾರೀಕಿನಂದು. ಆ ಬಳಿಕ ಎರಡು, ಮೂರು, ನಾಲ್ಕು, ಐದು ಈ ನಾಲ್ಕು ದಿನಗಳು ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಆ ನಾಲ್ಕು ದಿನಗಳ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ವ್ಯಾಪಾರ ಉದ್ಯೋಗದಲ್ಲಿ ಸ್ವಲ್ಪ ನೀವು ಎಚ್ಚರಿಕೆ ಹೆಜ್ಜೆ ಗಮನಿಸಬೇಕು. ಹಣಕಾಸಿನ ಕೊಡುಕೊಳ್ಳುವಿಕೆಯಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜೊತೆಗೆ ಬಂಧುಗಳಲ್ಲಿ, ಮಿತ್ರರಲ್ಲಿ ಸಹ ಮಾತಿನ ಚಕಮಕಿ ಬರ್ಬೋದು. ಜೊತೆಗೆ ನಿಮ್ಮದೇ ಮನೆಯ ಸದಸ್ಯರಲ್ಲಿ ಸಹ ಭಿನ್ನಾಭಿಪ್ರಾಯಗಳು ಬರ್ಬೋದಾಗಿದೆ. ಹಾಗಾಗಿ ಹಣಕಾಸು ಮತ್ತು ಮಾತಿನ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರೀತಿಗೆ ಯಾರಿಗೂ ಆಶ್ವಾಸನೆ ಕೊಡೋದಾಗಲಿ ಭರವಸೆ ಕೊಡೋದಾಗಲಿ ಮಾಡಲಿಕ್ಕೆ ಹೋದರೆ ಆ ನಿಮಗೆ ಆಶ್ವಾಸನೆಯನ್ನು ಈಗ ಈಡೇರಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಆ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು ಎರಡು, ಮೂರು, ನಾಲ್ಕು, ಐದರಲ್ಲಿ. ಆ ಬಳಿಕ ಆರು, ಏಳು, ಎಂಟು, ಒಂಬತ್ತು, ಹತ್ತು ನಿರಂತರವಾಗಿ ಐದು ದಿನಗಳು, ಆರರಿಂದ ಹತ್ತರವರೆಗೆ ಐದು ದಿನ ನಿಮಗೆ ಚಂದ್ರನ ಬೆಂಬಲ ಇರುತ್ತೆ. ಆ ಚಂದ್ರನ ಬೆಂಬಲ ಇರುವಂಥ ಐದು ದಿನಗಳನ್ನು ಸದುಪಯೋಗಪಡಿಸಿಕೊಳ್ಳಿ. ಆರೋಗ್ಯ, ಯಶ, ಕೀರ್ತಿ, ಲಾಭ ಇದೆ. ಹಣಕಾಸಿನ ನೆರವು ಚೆನ್ನಾಗುತ್ತೆ. ವ್ಯಾಪಾರ ಉದ್ಯೋಗದಲ್ಲಿ ಚೆನ್ನಾಗಿ ಇರುತ್ತೆ. ಆ ಬಳಿಕ ಹತ್ತು ಬಳಿಕ ನಿಮಗೆ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ನಿರಂತರವಾಗಿ ನಾಲ್ಕು ದಿನ ಚಂದ್ರನ ಬೆಂಬಲ ಮತ್ತೆ ಇರೋದಿಲ್ಲ. ಹನ್ನೊಂದರಿಂದ ಹದಿನಾಲ್ಕರಲ್ಲಿ ಖರ್ಚು ವೆಚ್ಚ ಜಾಸ್ತಿ ಆಗುವಂಥದ್ದು, ಮಾತಿನ ಚಕಮಕಿ ಬರುವಂಥದ್ದು, ಹಿರಿಯ ಕಿರಿಯರಲ್ಲಿ ವಿರೋಧ, ತಂದೆ ತಾಯಿಯಲ್ಲಿ ಏನಾದರೂ ಭಿನ್ನಾಭಿಪ್ರಾಯ ಬರುವಂಥದ್ದು, ಜೊತೆಗೆ ವ್ಯಾಪಾರ ಉದ್ಯೋಗದಲ್ಲಿ ಹಿನ್ನಡೆ, ಆಕಸ್ಮಿಕ ಖರ್ಚುಗಳು ಬರುವಂಥದ್ದು, ಆಸ್ಪತ್ರೆ ಖರ್ಚು, ರಿಪೇರಿ ಖರ್ಚು ಎಲ್ಲ ಬರುವಂಥದ್ದು. ಹಾಗಾಗಿ ಹನ್ನೊಂದರಿಂದ ಹದಿನಾಲ್ಕರವರೆಗೂ ಸ್ವಲ್ಪ ಅಂಥ ಒಂದು ಎಚ್ಚರಿಕೆ. ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹದಿನೈದರಿಂದ ಹದಿನೆಂಟರವರೆಗೆ ಮತ್ತೊಮ್ಮೆ ನಿಮಗೆ ನಾಲ್ಕು ದಿನ ಚಂದ್ರನ ಬೆಂಬಲ ಬರುತ್ತೆ.
ಚಂದ್ರನ ಆಶೀರ್ವಾದ, ಕರ್ಮಸ್ಥಾನ ಲಾಭಸ್ಥಾನದ ಚಂದ್ರನು ನಿಮಗೆ ಲಾಭವನ್ನು ಜಯವನ್ನೆಲ್ಲ ಕೊಡ್ತಾನೆ. ವ್ಯಾಪಾರಿಗಳಿಗೆ ಪ್ರಗತಿ ಇದೆ, ಉದ್ಯೋಗಿಗಳಿಗೆ ಪ್ರಗತಿ ಇದೆ, ವಿದ್ಯಾರ್ಥಿ ಯುವಕರ ಸಾಧಕರಿಗೆ ಹೊಸ ಅವಕಾಶಗಳು ಬರ್ಬೋದು. ಕೆಲವರಿಗೆ ದೂರ ಪ್ರಯಾಣ ಅಥವಾ ಪ್ರವಾಸ ಹೋಗುವಂಥ ಅವಕಾಶ, ಇನ್ನು ಹಿಂದೆ ಮಾಡಿದ ಪ್ರಯತ್ನಕ್ಕೆ ಈಗ ಅದರ ರಿಸಲ್ಟ್ಗಳು ನಿಮ್ಮ ಪರವಾಗಿ ಬರುವಂಥದ್ದು, ಅಥವಾ ಕೋರ್ಟ್ ಕಚೇರಿ ಕೇಸುಗಳೆಲ್ಲ ನಿಮ್ಮ ಪರವಾಗಿ ಈಗ ಜಯ ಆಗುವಂಥದ್ದು. ಹೀಗೆ ಉತ್ತಮ ಫಲಗಳನ್ನು ಹದಿನೈದರಿಂದ ಹದಿನೆಂಟರವರೆಗೆ ನಿರೀಕ್ಷೆ ಮಾಡ್ಬೋದು. ಆ ಬಳಿಕ ಹತ್ತೊಂಬತ್ತರಿಂದ ಇಪ್ಪತ್ತೊಂದು, ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಸ್ವಲ್ಪ ನಷ್ಟ ಕಷ್ಟಗಳ ಸೂಚನೆ. ವ್ಯಯಸ್ಥಾನದ ಚಂದ್ರನಿಂದಾಗಿ ಅನೇಕ ರೀತಿಯ ನಿಮಗೆ ನಷ್ಟಗಳಾಗುವ ಒಂದು ಖರ್ಚುಗಳು ಬರುವಂಥದ್ದು. ಜೊತೆಗೆ ಆಕಸ್ಮಿಕವಾಗಿ ನಿಮಗೆ ಹಣವನ್ನು ಯಾವುದೇ ರೀತಿಯ ಸಾಲವನ್ನು ಮಾಡುವಂಥ ಪ್ರಮೇಯ ಎಲ್ಲ ಬರ್ಬೋದಾಗಿದೆ. ವ್ಯಾಪಾರ ಉದ್ಯೋಗದಲ್ಲಿ ಹಿನ್ನಡೆ, ನಂಬಿದವರಿಂದ ನಿಮಗೆ ದ್ರೋಹ ಆಗುವಂಥ ಘಟನೆಗಳು ಈ ಮೂರು ದಿನಗಳಲ್ಲಿ ಆಗ್ಬೋದು. ಇಪ್ಪತ್ತೆರಡು ಇಪ್ಪತ್ತ್ಮೂರು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಿಮಗೆ ಉತ್ತಮ ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ, ಲಾಭ ಆದಾಯ ಹೆಚ್ಚಳಾಗುತ್ತೆ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಬಂದಿದೆ. ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ನಿಮಗೆ ಸ್ವಲ್ಪ ಮಿಶ್ರ ಫಲಗಳ ಸೂಚನೆ. ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ಹಣಕಾಸಿನ ನಷ್ಟ ಆಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಹಿನ್ನಡೆ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ, ಮನಸ್ಸಲ್ಲಿ ಸ್ವಲ್ಪ ನಿರಾಸಕ್ತಿ ಅಥವಾ ಸೋಮಾರಿತನ ಎಲ್ಲ ಕಾಡುವಂಥ ಸಮಸ್ಯೆ ಬರುತ್ತೆ. ಹಾಗಾಗಿ ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ನೀವು ತನುಮನ ಧನದ ಒಂದು ಎಚ್ಚರಿಕೆ ಇರಬೇಕು. ಆ ಬಳಿಕ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ನಿರಂತರವಾಗಿ ಮೂರು ದಿನ ನಿಮಗೆ ಪೂರಕವಾಗಿರುತ್ತೆ. ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಹಣಕಾಸಿನ ಹರಿವು ಚೆನ್ನಾಗಾಗುತ್ತೆ, ವ್ಯಾಪಾರ ಉದ್ಯೋಗದಲ್ಲೆಲ್ಲ ಚೆನ್ನಾಗಿ ಆಗುವಂಥದ್ದು, ಇಷ್ಟಪಟ್ಟಂಥ ಕೆಲಸ ಕಾರ್ಯಗಳು ಕೈಗೂಡುವಂಥದ್ದು, ಬಂಧು ಮಿತ್ರರ ಸಹಕಾರ ಸಿಗಲಿದೆ, ದೂರ ಪ್ರಯಾಣ ಹೋಗುವಂಥ ಅವಕಾಶ ಬರ್ಬೋದಾಗಿದೆ. ಇನ್ನು ಕೊನೆಯ ಎರಡು ದಿನ ಇಪ್ಪತ್ತೊಂಬತ್ತು ಮೂವತ್ತು ಮಿಶ್ರ ಫಲಗಳ ಸೂಚನೆ. ಬಂಧುಗಳಲ್ಲಿ ಮಿತ್ರರಲ್ಲಿ ಕಲಹವಾಗುವುದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ, ಮಾತಿನ ಚಕಮಕಿ ಮನೆಯಲ್ಲೂ ಆಗ್ಬೋದು, ಅಥವಾ ಸರ್ಕಾರಿ ಕೆಲಸ ಕೋರ್ಟ್ ಕಚೇರಿ ಕೆಲಸ ಸ್ವಲ್ಪ ಹಿನ್ನಡೆ ಅನುಭವ ಆಗ್ಬೋದು. ಹಾಗಾಗಿ ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಸೆಪ್ಟೆಂಬರ್ ಒಂದರಿಂದ ಮೂವತ್ತರವರೆಗೆ ಯಾವ ರೀತಿ ಉತ್ತಮ ಫಲದ ಒಂದು ಕೆಲವು ದಿನ ಬರುತ್ತೆ, ಕೆಲವೊಂದು ದಿನ ಎರಡೆರಡು ದಿನ ಉತ್ತಮ ಫಲ, ನಾಲ್ಕು ದಿನ ಉತ್ತಮ ಫಲ ಬರುತ್ತೆ, ಮತ್ತೆ ನಾಲ್ಕು ದಿನ ಮಿಶ್ರ ಫಲ, ಹಿಂಗೆಲ್ಲ ಬರುತ್ತೆ. ಹಾಗಾಗಿ ಇವೆಲ್ಲ ಇರುವಾಗ ನೀವು ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಯಾವ್ಯಾವ ದಿನಗಳಲ್ಲಿ ಚಂದ್ರನ ಬಲ ಇದೆ ಆ ದಿನಗಳನ್ನ ಸದುಪಯೋಗ ಪಡಿಸಿಕೊಳ್ಳಿ. ಯಾಕಂದರೆ ನಿಮಗೆ ಇಲ್ಲಿ ಇತರ ಗ್ರಹಗಳು ಯಾವುದೇ ನಿಮಗೆ ಪೂರಕವಾಗಿಲ್ಲ. ಕೇವಲ ಶುಭ ಗ್ರಹಗಳಲ್ಲಿ ನಿಮಗೆ ಕೇವಲ ಶುಕ್ರನಷ್ಟೇ ಬೆಂಬಲ ಕೊಡ್ತಾನೆ. ಇನ್ನು ಪಾಪ ಗ್ರಹಗಳು ಅಥವಾ ಅಶುಭ ಗ್ರಹಗಳಲ್ಲಿ ರಾಹು ಅಷ್ಟೇ ನಿಮಗೆ ಬೆಂಬಲ ಕೊಡ್ತಾನೆ. ಉಳಿದಂಥ ಏಳು ಗ್ರಹಗಳು ನಿಮಗೆ ವಿರುದ್ಧವಾಗಿರ್ತವೆ. ಕೆಲವೊಂದು ಹಂತದಲ್ಲಿ ಮಾತ್ರ ಚಂದ್ರ ನಿಮಗೆ ಪೂರಕವಾಗಿರ್ತಾನೆ. ಅವೆಲ್ಲ ಗಮನದಲ್ಲಿಟ್ಕೊಂಡು ಚಂದ್ರನ ಬೆಂಬಲ ಇರುವಂಥ ದಿನಗಳನ್ನು ಆಯ್ಕೆ ಮಾಡ್ಕೊಂಡು ಬಳಸಿಕೊಳ್ಳಿ. ಇನ್ನು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳು ಗಮನಿಸಿದರೆ ಅಲ್ಲಿ ರಾಹು ಮತ್ತು ಶುಕ್ರನ ಬೆಂಬಲ ಇರುವ ಕಾರಣ ಶುಕ್ರನ ಸಂಕೇತವಾದ ವೈಟ್ ಅಥವಾ ಬಿಳೆ ಬಣ್ಣ ಮತ್ತು ಸಂಖ್ಯೆ ಆರು ನಂಬರ್ ಸಿಕ್ಸನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ರಾಹುವಿನ ಬೆಂಬಲ ನಿಮಗೆ ತಿಂಗಳ ಪೂರ್ತಿ ಇರಲಿದೆ. ಹಾಗಾಗಿ ರಾಹುಗೆ ಸಂಬಂಧಪಟ್ಟ ಗ್ರೇ ಅಥವಾ ಬೂದು ಬಣ್ಣ ಮತ್ತು ಸಂಖ್ಯೆ ನಾಲ್ಕು ನಂಬರ್ ಫೋರನ್ನು ತಿಂಗಳ ಪೂರ್ತಿ ಬಳಸ್ಕೋಬೋದಾಗಿದೆ. ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ. ಆ ದಿನಾಂಕಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡು ನಂಬರ್ ಟು ಅನ್ನು ಬಳಸ್ಕೊಳ್ಳುವಂಥದ್ದು. ಇನ್ನು ನಮಗೆ ಆಗಲೇ ಗೊತ್ತಿರುವಂತೆ ಆರು ಏಳು ಗ್ರಹಗಳ ವೈರುಧ್ಯವನ್ನು ನೀವು ಈ ಸೆಪ್ಟೆಂಬರ್ನಲ್ಲಿ ಎದುರಿಸಬೇಕಾಗತ್ತೆ. ಹಾಗಾಗಿ ಅನೇಕ ರೀತಿಯ ಸವಾಲುಗಳು, ಸಂಕಷ್ಟಗಳು ಅಥವಾ ಅನೇಕ ರೀತಿಯ ಏರುಪೇರುಗಳು ಸೆಪ್ಟೆಂಬರ್ನಲ್ಲಿ ಬರ್ಬೋದಾಗಿದೆ. ಹಾಗಾಗಿ ಇವೆಲ್ಲವನ್ನು ನಾವು ಭಯಪಡೋದಲ್ಲ, ನಮ್ಮ ಒಂದು ಆತ್ಮಬಲವನ್ನು ಅಲ್ಲಿ ಚೆನ್ನಾಗಿ ಇಟ್ಕೊಂಡು ಭಕ್ತಿ ಮಾರ್ಗ, ಧ್ಯಾನ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗದ ಮೂಲಕ ಈ ಒಂದು ಗ್ರಹಗಳ ದೋಷವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದಾಗಿದೆ. ವಿಶೇಷವಾಗಿ ನೀವು ಗಣೇಶನ ಭಕ್ತಿ ಮಾಡುವಂಥದ್ದು, ಈಶ್ವರ ಅಥವಾ ಶಿವನ ಭಕ್ತಿ, ನಾರಾಯಣ ಅಥವಾ ವಿಷ್ಣುವಿನ ಭಕ್ತಿ ಮಾಡುವಂಥದ್ದು, ನರಸಿಂಹಸ್ವಾಮಿ, ಕಾಲಭೈರೇಶ್ವರ, ವೀರಭದ್ರೇಶ್ವರ, ಮುನೇಶ್ವರ ಮುಂತಾದ ಭಕ್ತಿ ಮಾಡುವಂಥದ್ದು, ಹನುಮಾನ್ ಭಕ್ತಿ ಮಾಡುವಂಥದ್ದು, ದೇವಿ ಅಥವಾ ಅಮ್ಮನವರ ಯಾವುದೇ ರೀತಿಯ ಸ್ವರೂಪವನ್ನು ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪುರ ಸ್ತೋತ್ರ, ನವಗ್ರಹಗಳ ಅಷ್ಟೋತ್ತರ ಇತ್ಯಾದಿ ಪಠನೆ ಮಾಡುವಂಥದ್ದು, ನವಗ್ರಹಗಳ ಧಾನ್ಯಗಳನ್ನು ದಾನವಾಗಿ ಕೊಡುವಂಥದ್ದು, ಅಥವಾ ನಿಮ್ಮಿಂದ ಆಗುವ ಯಾವುದೇ ರೀತಿಯ ಸೇವಾ ಕಾರ್ಯಗಳನ್ನು ಅಥವಾ ಅನ್ನದಾನ ಅಥವಾ ಇನ್ನಿತರವಾದ ಆಶ್ರಮದಂಥ ಸೇವಾ ಸಂಸ್ಥೆಗಳಿಗೆ ನಿಮ್ಮಿಂದ ಆಗುವಂಥ ಸಹಾಯವನ್ನು ಮಾಡುವಂಥದ್ದು. ಈ ರೀತಿ ದಾನ ಧರ್ಮದ ಮಾರ್ಗ, ಭಕ್ತಿ ಮಾರ್ಗ, ಧ್ಯಾನದ ಮೂಲಕ ನೀವು ಬರತಕ್ಕಂಥ ಗ್ರಹಗಳ ದೋಷವನ್ನು ಕಡಿಮೆ ಮಾಡ್ಕೊಳ್ಬೋದು. ಆದರೂ ನೀವು ಸ್ವಲ್ಪ ಸೆಪ್ಟೆಂಬರಲ್ಲಿ ಮೈಯೆಲ್ಲ ಕಣ್ಣಾಗಿರಬೇಕು. ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳುವಂಥ ವಿಚಾರ ಕೈ ಹಾಕೋದಾಗಲಿ, ಹೊಸ ಒಪ್ಪಂದ ಸಹಿ ಅಗ್ರಿಮೆಂಟನ್ನು ಮಾಡೋದಾಗಲಿ, ಅಥವಾ ಇನ್ನಿತರ ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಕೈ ಹಾಕೋದು ಅಷ್ಟು ಉತ್ತಮವಾಗಿ ಇರೋದಿಲ್ಲ ಸೆಪ್ಟೆಂಬರ್ನಲ್ಲಿ. ಈ ಕನ್ಯಾ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ನವಗ್ರಹಗಳ ಕೃಪೆಯಿಂದ, ಭಗವಂತನ ಕೃಪೆಯಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಿಸಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.